ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಮಹತ್ವದ ಬೆಳವಣಿಗೆಯಲ್ಲಿ ಪಕ್ಕದ Kerala ರಾಜ್ಯ ತನ್ನ ಹೆಸರನ್ನ ಹೆಸರನ್ನ ಚೇಂಜ್ ಮಾಡೋಕೆ ಹೊರಟಿದೆ. Kerala ದ ಬದಲಿಗೆ Keralam ಅಂತ ಮಾಡ್ಕೊಳ್ಳೋಕೆ ಅಲ್ಲಿನ ಸರ್ಕಾರ ರೆಡಿಯಾಗಿದೆ. ಡಿಸಿಷನ್ ಕೂಡ ಮಾಡಿ ಆಗಿದೆ, ಮಸೂದೆ ಕೂಡ ಪಾಸ್ ಮಾಡಲಾಗಿದೆ. ಕೇಂದ್ರ ಸರ್ಕಾರದಿಂದ ಅಂತಿಮ ಮುದ್ರೆ ಬಿತ್ತು ಅಂದರೆ ಇನ್ಮೇಲೆ ಬರೀ Kerala ಅಂದರೆ ಆಗಲ್ಲ, Keralam ಅಂತ ಕರಿಬೇಕಾಗತ್ತೆ. ಓ, Kerala ಕ್ಕೆ ಹೋಗಿದ್ದೆ ಕಂಡ್ರು ಅಲ್ಲ, Keralamಗೆ ಹೋಗಿದ್ದೆ ಅಂತ ಹೇಳಬೇಕಾಗತ್ತೆ. ಹಾಗಿದ್ರೆ ಈ ಬದಲಾವಣೆ ಮಾಡೋಕೆ ಏನು ಕಾರಣ? Kerala ಕ್ಕೂ Keralamಗೂ ಇರೋ ವ್ಯತ್ಯಾಸ ಏನು? ಅಸಲಿಗೆ ರಾಜ್ಯಗಳ ಹೆಸರನ್ನ ಈ ಥರ ಇದ್ದಕ್ಕಿದ್ದ ಹಾಗೆ ಚೇಂಜ್ ಮಾಡಬಹುದಾ? ಅದಕ್ಕಿರೋ ಪ್ರೊಸೀಜರ್ ಏನು? ಈ ಮುಂಚೆ ಯಾವೆಲ್ಲ ರಾಜ್ಯಗಳ ಹೆಸರು ಚೇಂಜ್ ಆಗಿದೆ? ಕರ್ನಾಟಕದ್ದು ಆಗಿದೆಯಲ್ಲ. ಬನ್ನಿ ಎಲ್ಲವನ್ನ ಕ್ವಿಕ್ ಆಗಿ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. Kerala ಬೇಡ, Keralam ಬೇಕು, ಐತಿಹಾಸಿಕ ಬದಲಾವಣೆಗೆ ಮುಂದಾದ ಸರ್ಕಾರ. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜೂನ್ ಇಪ್ಪತ್ನಾಲ್ಕನೇ ತಾರೀಕು Kerala ವಿಧಾನಸಭೆಯಲ್ಲಿ ಈ ಸಂಬಂಧಪಟ್ಟಂತೆ ಮಸೂದೆ ಮಂಡಿಸಲಾಗಿತ್ತು. ಆಡಳಿತಾರೂಢ ಕಮ್ಯುನಿಸ್ಟ್ ಸರ್ಕಾರ ಈ ಮಸೂದೆ ಮಂಡಿಸಿತ್ತು. ಇದಕ್ಕೆ ಸರ್ವಾನುಮತದಿಂದ ಅಂಗೀಕಾರ ಸಿಕ್ಕಿದೆ. ಹಾಗೆ ನೋಡಿದ್ರೆ ಈ ಮಸೂದೆ ಮಂಡಿಸ್ತಿರೋದು ಮೊದಲ ಸಲ ಏನೂ ಅಲ್ಲ. ಕಳೆದ ವರ್ಷ ಎರಡ್ ಸಾವಿರದ ಇಪ್ಪತ್ಮೂರರ ಆಗಸ್ಟ್ ತಿಂಗಳಲ್ಲಿ ಇದನ್ನು ಮಂಡಿಸಿ ಅಂಗೀಕಾರ ಕೂಡ ಮಾಡಲಾಗಿತ್ತು. ಆನಂತರ ಕೇಂದ್ರಕ್ಕೆ ಸಬ್ಮಿಟ್ ಮಾಡಲಾಗಿತ್ತು. ಆದರೆ ಕೇಂದ್ರ ಸರ್ಕಾರ ಇದನ್ನು ರಿಜೆಕ್ಟ್ ಮಾಡಿ ಕೆಲ ಅಂಶಗಳಲ್ಲಿ ತಿದ್ದುಪಡಿ ಮಾಡ್ಕೊಂಬನ್ನಿ, ಟೆಕ್ನಿಕಲ್ ಸಮಸ್ಯೆಗಳನ್ನು ಸರಿ ಮಾಡ್ಕೊಂಬನ್ನಿ ಅಂತ ವಾಪಸ್ ಕಳಿಸಿತ್ತು. ಹೀಗಾಗಿ ಈಗ ತಿದ್ದುಪಡಿ ಮಾಡಿ Kerala ವಿಧಾನಸಭೆಯಲ್ಲಿ ಎರಡನೇ ಬಾರಿಗೆ ಅಂಗೀಕಾರವನ್ನು ಪಡ್ಕೊಳ್ಳಲಾಗಿದೆ. ಒಂದು ವೇಳೆ ಈ ಸಲ ಕೇಂದ್ರ ಸರ್ಕಾರ ಒಪ್ಪಿದ್ರೆ, ಒಪ್ಪೋ ಸಾಧ್ಯತೆ ಇದೆ, ಒಪ್ಪಿದ್ರೆ Kerala ಇನ್ನು ಮುಂದೆ Keralam ಅಂತ ಕರೆಸ್ಕೊಳ್ಳುತ್ತೆ. ಹಾಗಿದ್ರೆ ಇದಕ್ಕೆ ಕೇಂದ್ರ ಸರ್ಕಾರದ ಒಪ್ಪಿಗೆ ಬೇಕಾ? ಅದರ ಪ್ರಾಸೆಸ್ ಹೇಗಿರುತ್ತೆ? ಅದನ್ನ ನೋಡೋಕ್ಕಿಂತ ಮುಂಚೆ ನಾವು Kerala ಸರ್ಕಾರ ಈ ರೀತಿ ಹೆಸರನ್ನ ಲಾಸ್ಟಿಗೆ ಎಂ ಸೇರ್ಸೋಕೆ, Keralam ಮಾಡ್ಕೊಳ್ಳೋಕೆ ಏನು ಕಾರಣ ಅಂತ ಕ್ವಿಕ್ ಆಗಿ ನೋಡ್ಕೊಂಬರೋಣ. ಸ್ನೇಹಿತರೆ, ಸದ್ಯಕ್ಕೆ ನಾವೆಲ್ಲ Kerala ವನ್ನ ಏನಂತ ಕರಿತೀವಿ? Kerala ಅಂತ ಕರಿತೀವಿ. ಸಂವಿಧಾನದಿಂದ ಹಿಡಿದು ನಮ್ಮ ಪಠ್ಯಪುಸ್ತಕಗಳ ತನಕ ಎಲ್ಲ ಕಡೆ Kerala ಅಂತಾನೆ ಇದೆ. ಆದರೆ Malayalam ನಲ್ಲಿ Kerala ವನ್ನ Keralam ಅಂತಾನೆ ಕರೀತಾರೆ. ಹೀಗಾಗಿನೇ ನಮ್ಮ ರಾಜ್ಯವನ್ನ Keralam ಮಾಡಿ ಅನ್ನೋದು ಅವರ ವಾದ. ಅಂದಹಾಗೆ ಈ Kerala ಅನ್ನೋ ಹೆಸರಿನ ಮೂಲದ ಬಗ್ಗೆ ಸಾಕಷ್ಟು ಥಿಯರಿಗಳಿವೆ. ಒಂದು ಥಿಯರಿ ಪ್ರಕಾರ Kerala ಅಂತ ಹೆಸರು ಬರೋಕೆ Kerala ವನ್ನಾಳಿದ ಚೇರ ರಾಜವಂಶ ಕಾರಣ ಅಂತ ಹೇಳಲಾಗುತ್ತೆ. ಮೌರ್ಯ ಚಕ್ರವರ್ತಿ ಅಶೋಕರ ಕಾಲ, ಅಂದರೆ ಎರಡು ಸಾವಿರದ ಮುನ್ನೂರು ವರ್ಷಗಳ ಹಿಂದೆ ಈ ಪ್ರದೇಶಕ್ಕೆ Kerala ಅಂತ ಕರೆಯಲಾಗ್ತಾ ಇತ್ತು. ಶಾಸನವೊಂದರಲ್ಲಿ ಸ್ಥಳೀಯ ಆಡಳಿತಗಾರರನ್ನ Kerala ಪುತ್ರ ಅಂತ ಬರೆಯಲಾಗಿದೆ, ಅಂದ್ರೆ Kerala ದ ಮಗ ಅಂತ. ಸೊ ಅದೇ ಹೆಸರಿನಿಂದಲೇ ಈ ನಾಡಿಗೆ Kerala ಅನ್ನೋ ಹೆಸರು ಬಂದಿರಬಹುದು ಅನ್ನೋ ವಾದ ಇದೆ. ಇನ್ನು ಡಾಕ್ಟರ್ ಹರ್ಮನ್ ಗುಂಡೆಲ್ಟ್ ಅನ್ನೋ ಜರ್ಮನ್ ಸ್ಕಾಲರ್ Malayalam ಮತ್ತು ಇಂಗ್ಲಿಷ್ ಡಿಕ್ಷನರಿ ಮಾಡಿದ್ದು, ಅದರಲ್ಲಿ Kerala ಕ್ಕೆ ಕೇರಂ ಅನ್ನೋ ಪದದಿಂದ ಈ ಹೆಸರು ಬಂದಿದೆ ಅಂತ ಹೇಳಿದ್ದಾರೆ. Kerala ಅನ್ನೋದು ಕೆನರೀಸ್ ಅನ್ನೋ ಪದದ ರೂಪ, ಅಂದ್ರೆ ಗೋಕರ್ಣದಿಂದ ಕನ್ಯಾಕುಮಾರಿ ತನಕ ಹರಡಿರೋ ಭೂಮಿ ಅಂತ ಅರ್ಥ.
ಸೊ ಅಲ್ಲಿಂದ ಈ ರಾಜ್ಯಕ್ಕೆ ಈ ಹೆಸರು ಬಂದಿರಬಹುದು ಅಂತ ಹೇಳಿದ್ದಾರೆ. ಇನ್ನೊಂದು ಥಿಯರಿ ಪ್ರಕಾರ ಇದಕ್ಕೆ ಭೌಗೋಳಿಕ ಕಾರಣ ಅಂತಲೂ ಹೇಳಲಾಗ್ತಾ ಇದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಕೇರಳದಲ್ಲಿ ತೆಂಗಿನ ಮರಗಳು ಜಾಸ್ತಿ. ಸೊ ಕೇರಂ ಅಂದರೆ Malayalam ನಲ್ಲಿ ಕೋಕೋನಟ್ ಟ್ರೀ ಅಥವಾ ತೆಂಗಿನ ಮರ ಅನ್ನೋ ಅರ್ಥ ಇದೆ. ಆ ಆಳಂಗೆ ಲ್ಯಾಂಡ್ ಅಥವಾ ನಾಡು ಅನ್ನೋ ಅರ್ಥ ಬರುತ್ತೆ. ಸೊ Kerala ಅನ್ನೋ ಪದ ಕೇರಂ ಪ್ಲಸ್ ಆಳಂ Keralam ಅಥವಾ ತೆಂಗಿನ ನಾಡು ಅನ್ನೋ ಪದದಿಂದ ಇದೆಲ್ಲವೂ ರೂಪುಗೊಂಡಿದೆ ಅನ್ನೋ ವಾದ ಕೂಡ ಇದೆ. ಈ ಎಲ್ಲ ಕಾರಣಗಳಿಂದ ಅನೇಕ ವರ್ಷಗಳಿಂದಲೂ ಕೇರಳಕ್ಕೆ Keralam ಅನ್ನೋ ಹೆಸರನ್ನ ಇಡಬೇಕು ಅನ್ನೋ ಡಿಮಾಂಡ್ ಇತ್ತು. Keralam ಅನ್ನೋದು ನಮ್ಮ ಸಂಸ್ಕೃತಿಯ ಆಚಾರದ ನಡುವೆ ಬೆರೆತು ಹೋಗಿದೆ. ಆದರೆ ಹೊರಗೆ ನಮಗೆ Kerala ಅನ್ನೋದು ಸರಿ ಬರೋದಿಲ್ಲ, Keralam ಅಂತ ಮಾಡಿಬಿಡಿ ಅನ್ನೋದು ಅವರ ಬೇಡಿಕೆ. ಸ್ನೇಹಿತರೆ, ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಅಂದರೆ ಸ್ವತಂತ್ರ ಪೂರ್ವ ಕಾಲದಲ್ಲೇ ಕೇರಳವನ್ನು ಭಾಷಾಧಾರದಲ್ಲಿ ಪ್ರತ್ಯೇಕ ರಾಜ್ಯವನ್ನಾಗಿ ಮಾಡಬೇಕು ಅನ್ನೋ ಕೂಗು ಕೇಳಿಬಂದಿತ್ತು. ಆದರೆ ಸ್ವಾತಂತ್ರ್ಯ ನಂತರ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ Kerala ರಚನೆಯಾಯಿತು. ಆಗ ಇಂಗ್ಲಿಷ್ನಲ್ಲಿ ಇದನ್ನು Kerala ಅಂತ ಕರೆದ್ರೆ Malayalam ನಲ್ಲಿ Keralam ಅಂತಲೇ ಹೇಳಲಾಗಿತ್ತು. ಸೊ ಈ ಕಾರಣದಿಂದ ಈಗ ಎಲ್ಲ ಕಡೆನೂ Keralam ಅಂತಲೇ ಇರಲಿ ಅಂತ ಸರ್ಕಾರ Resolution ಪಾಸ್ ಮಾಡಿದೆ. ರಾಜ್ಯದಲ್ಲಿ ಕೇಂದ್ರಕ್ಕೆ ಸಲ್ಲಿಸಿರೋ ಪ್ರಸ್ತಾವನೆಯಲ್ಲಿ Malayalam ನಲ್ಲಿ ನಮ್ಮ ರಾಜ್ಯದ ಹೆಸರು ಹೇಗಿದೆಯೋ ಹಾಗೆ ಇರಲಿ. ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದನೇ ತಾರೀಕು ಭಾಷಾ ಆಧಾರದ ಮೇಲೆ ರಾಜ್ಯಗಳು ರಚನೆ ಆದ್ವಲ್ಲ, ಆ ದಿನವನ್ನ Kerala ರಚನೆಯ ದಿನವಾಗಿಯೂ ಆಚರಿಸಲಾಗುತ್ತೆ. Malayalam ಮಾತನಾಡುವಾಗ ಸಮುದಾಯಗಳ ಒತ್ತಾಸೆಯಂತೆ ನಮಗೆ ಅಖಂಡ Kerala ಬಂತು. ಆದರೆ ಸಂವಿಧಾನದ ಮೊದಲ ಶೆಡ್ಯೂಲ್ನಲ್ಲಿ ನಮ್ಮ ರಾಜ್ಯದ ಹೆಸರನ್ನ Kerala ಅಂತ ಬರ್ಕೊಂಡಿದ್ದಾರೆ. ಹೀಗಾಗಿ ನಮ್ಮ ರಾಜ್ಯದ ಹೆಸರನ್ನ ನಾವು ಕರೆಯೋ ಥರನೇ ನಾವು ಜನಸಾಮಾನ್ಯರು ಯಾವ ರೀತಿ ಬಳಸ್ತೀವೋ ಹಾಗೆ Keralam ಅಂತಾನೆ ಅಲ್ಲೂ ಮಾಡಿ, ರಾಷ್ಟ್ರಮಟ್ಟದಲ್ಲೂ ಮಾಡಿ, ಸಂವಿಧಾನದ ಮೂರನೇ ಪರಿಚ್ಛೇದದ ಅಡಿಯಲ್ಲಿ ಬದಲಾವಣೆ ಮಾಡಿ ಅಂತ Kerala ವಿಧಾನಸಭೆಯಲ್ಲಿ ಕೇಳ್ಕೊಂಡಿದ್ದಾರೆ. ಸೊ ಈ ಸಲ ಒಂದು ವೇಳೆ ಯಾವುದೇ ಅಡೆತಡೆ ಬರಲಿಲ್ಲ ಅಂದರೆ Kerala ಅಧಿಕೃತವಾಗಿ Keralam ಆಗ್ತಾ ಇದೆ. ಈ ಮುಂಚೆ ಅಂದರೆ ಕಳೆದ ವರ್ಷ ಏನಾಗಿತ್ತು ಅಂದರೆ ಸಂವಿಧಾನದ ಎಂಟನೇ ಶೆಡ್ಯೂಲ್ನಲ್ಲಿ ಹೆಸರನ್ನು ಬದಲಿಸುವ ಪ್ರಸ್ತಾವನೆ ಸಲ್ಲಿಸಲಾಗಿತ್ತು. ಅಂದರೆ ಭಾಷೆಗಳನ್ನು ಹೇಳೋ ಶೆಡ್ಯೂಲ್ನಲ್ಲಿ ಚೇಂಜಸ್ ಮಾಡಿ ಅಂತ ಕಳಿಸಿದ್ರು ಪ್ರಪೋಸಲನ್ನು. ಆದರೆ ಕೇಂದ್ರ ಸರ್ಕಾರ ಅಲ್ಲಿ ಆಗಲ್ಲ, ಇದಕ್ಕೆ ತಿದ್ದುಪಡಿ ಅವಶ್ಯಕತೆ ಇದೆ, ಕೇವಲ ಮೊದಲ ಶೆಡ್ಯೂಲ್ನಲ್ಲಿ ಮಾತ್ರ, ಅಂದರೆ ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶದ ಉಲ್ಲೇಖ ಇರೋ ಕಡೆ ಮಾತ್ರ ಅವಕಾಶ ಇದೆ ಅಂತ ಪ್ರಸ್ತಾವನೆಯನ್ನ ವಾಪಸ್ ಕಳಿಸಿತು, ಹೊಸದಾಗಿ ಸಲ್ಲಿಸಿ ಅಂತ. ಈಗ ಅಲ್ಲೇ ಚೇಂಜ್ ಮಾಡಿ ಅಂತ Kerala ಹೊಸದಾಗಿ ಈಗ ಪ್ರಸ್ತಾವನೆಯನ್ನ ಕಳಿಸ್ಕೊಟ್ಟಿದೆ. ಪ್ರಾಸೆಸ್ ಹೇಗಿರುತ್ತೆ? ದೇಶದ ಯಾವುದೇ ರಾಜ್ಯದ ಹೆಸರನ್ನ ಚೇಂಜ್ ಮಾಡಬೇಕು ಅಂದರೆ ಕೇಂದ್ರದ ಗೃಹ ಇಲಾಖೆಯ ಪರ್ಮಿಷನ್ ಅಗತ್ಯ. ಅದರ ಅರ್ಥ ಸಂವಿಧಾನದಲ್ಲಿ ಬದಲಾವಣೆ ಮಾಡಬೇಕು. ಸಂವಿಧಾನದ ಮೂರನೇ ವಿಧಿಯ ಅಡಿಯಲ್ಲಿ ರಾಜ್ಯಗಳ ವಿಭಜನೆ, ಅವುಗಳ ಏರಿಯಾ ಗುರುತಿಸುವುದು ಮತ್ತು ಅವುಗಳಿಗೆ ಹೊಸ ಹೆಸರನ್ನು ಇಡೋಕೆ ಅವಕಾಶ ಇದೆ. ಸೊ ಈ ಕಾನೂನು ಅಡಿಯಲ್ಲಿ ಮೊದಲು ಸಂಬಂಧಪಟ್ಟ ರಾಜ್ಯ, ಅಂದರೆ ಹೆಸರು ಚೇಂಜ್ ಮಾಡಬೇಕಾಗಿರೋ ರಾಜ್ಯ ತನ್ನ ಶಾಸಕಾಂಗದ ಒಪ್ಪಿಗೆ ಪಡೆದು ಅದರ ಪ್ರಸ್ತಾವನೆಯನ್ನು ಕೇಂದ್ರ ಸರ್ಕಾರ ಕಳಿಸಬೇಕು. ಅದು ರಾಷ್ಟ್ರಪತಿ ಬಳಿ ಹೋಗಿ ಆನಂತರ ಕೇಂದ್ರ ಗೃಹ ಇಲಾಖೆಗೆ ಹೋಗುತ್ತೆ. ಇಲ್ಲಿ ಅದನ್ನು ರಿವ್ಯೂ ಮಾಡಲಾಗುತ್ತೆ. ಜೊತೆಗೆ Ministry of Railways, Intelligence Bureau, Department of Post, Survey of India, ಹಾಗೂ ರಿಜಿಸ್ಟ್ರಾರ್ ಜನರಲ್ ಆಫ್ ಇಂಡಿಯಾ ಈ ಎಲ್ಲ ಸಚಿವಾಲಯಗಳಿಂದ ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ಸ್ ಪಡಿಬೇಕು. ಎಲ್ಲ ಸರಿ ಇತ್ತು ಅಂದರೆ ಪ್ರಪೋಸಲ್ಗೆ ಒಪ್ಪಿಗೆ ಸಿಗುತ್ತೆ. ಸೊ ಆನಂತರ ಕೇಂದ್ರ ಸರ್ಕಾರ ಇದನ್ನು ಪಾರ್ಲಿಮೆಂಟ್ನಲ್ಲಿ ಬಿಲ್ ಮಂಡನೆ ಮಾಡುತ್ತೆ. ಬಿಲ್ ಪಾಸ್ ಆದರೆ ಅದು ಲಾ ಆಗಿ ರಾಜ್ಯದ ಹೆಸರು ಚೇಂಜ್ ಆಗುತ್ತೆ. ಯಾವೆಲ್ಲ ರಾಜ್ಯಗಳ ಹೆಸರು ಬದಲು? ಇದುವರೆಗೂ ಹಲವಾರು ರಾಜ್ಯಗಳ ಹೆಸರನ್ನ ಚೇಂಜ್ ಮಾಡಲಾಗಿದೆ. ಎರಡು ಸಾವಿರದ ಆರರಲ್ಲಿ ಉತ್ತರ ಪ್ರದೇಶದಿಂದ ಬೇರ್ಪಟ್ಟಿದ್ದ ಉತ್ತರಾಂಚಲವನ್ನ ಉತ್ತರಾಖಂಡ್ ಅಂತ ಹೆಸರು ಚೇಂಜ್ ಮಾಡಲಾಗಿತ್ತು. ಇದು ಆ ಭಾಗದ ಜನರ ಬಹುದಿನಗಳ ಬೇಡಿಕೆಯಾಗಿತ್ತು. ಸೊ ಎರಡು ಸಾವಿರದ ಏಳರಿಂದ ಇದು ಉತ್ತರಾಖಂಡ ಆಗಿದೆ. ಎರಡು ಸಾವಿರದ ಹನ್ನೊಂದರಲ್ಲಿ ಒಡಿಶಾದ ಹೆಸರನ್ನು ಕೂಡ ಚೇಂಜ್ ಮಾಡಲಾಗಿತ್ತು. ಹಳೆ ಹೆಸರು ಒರಿಸ್ಸಾ ಇತ್ತು, ಅದನ್ನ ಒಡಿಶಾ ಅಂತ ಮಾಡಲಾಯಿತು ಎರಡು ಸಾವಿರದ ಹನ್ನೊಂದರಲ್ಲಿ. ಹಾಗೆ ಕರ್ನಾಟಕ ನೋಡಿ, ಕರ್ನಾಟಕ ಆರಂಭದಲ್ಲಿ ಮೈಸೂರು ರಾಜ್ಯ ಅಂತಿತ್ತು, ಆಮೇಲೆ ಕರ್ನಾಟಕ ರಾಜ್ಯ ಅಂತ ನಾವು ಅದನ್ನ ಚೇಂಜ್ ಮಾಡ್ಕೊಂಡ್ವಿ. ನವೆಂಬರ್ ಒಂದು ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ ನಾವು ಕರ್ನಾಟಕ ಅಂತ ರಾಜ್ಯ ಆಗಿದ್ದು, ಅದನ್ನು ನಾವು ಕನ್ನಡ ರಾಜ್ಯೋತ್ಸವ ಅಂತ ಇವತ್ತು ಕೂಡ ಆಚರಿಸ್ತಾ ಹೋಗ್ತಾ ಇದ್ದೀವಿ. ಇನ್ನು ಹಿಂದಕ್ಕೆ ಹೋದರೆ ಸಾವಿರದ ಒಂಬೈನೂರ ಐವತ್ತರಲ್ಲಿ ಇವತ್ತಿನ ಉತ್ತರ ಪ್ರದೇಶಕ್ಕೆ ಯುನೈಟೆಡ್ ಪ್ರಾವಿನ್ಸಸ್ ಅಂತ ಕರೀತಾ ಇದ್ರು. ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ನಾಲ್ಕನೇ ತಾರೀಕು ಈ ಭಾಗಕ್ಕೆ ಉತ್ತರ ಪ್ರದೇಶ ಅಂತ ಹೆಸರಿಡಲಾಯಿತು. ಆಗಲೂ ಯು ಪಿನೇ, ಈಗಲೂ ಯು ಪಿನೇ, ಬಟ್ ಯುನೈಟೆಡ್ ಪ್ರಾವಿನ್ಸ್ ಹೋಗಿ ಉತ್ತರ ಪ್ರದೇಶ ಅಂತ ಆಯಿತು. ಹಾಗಂತ ಎಲ್ಲ ಪ್ರಪೋಸಲ್ಗಳನ್ನ ಕೇಂದ್ರ ಸರ್ಕಾರ ಒಪ್ಪಿಡುತ್ತೆ ಅಂತಲ್ಲ. ಎರಡ್ ಸಾವಿರದ ಹದಿನೆಂಟರಲ್ಲಿ ಪಶ್ಚಿಮ ಬಂಗಾಳ ಸರ್ಕಾರ ರಾಜ್ಯದ ಹೆಸರನ್ನ ಬಾಂಗ್ಲಾ ಅಂತ ಚೇಂಜ್ ಮಾಡೋಕೆ ಶಿಫಾರಸು ಮಾಡಿತ್ತು. ಬೆಂಗಾಲಿ, ಹಿಂದಿ, ಇಂಗ್ಲಿಷ್ ಮೂರು ಭಾಷೆಯಲ್ಲೂ ಅದೇ ಥರ ಇರಬೇಕು ಅಂತ ಕೇಳಿತ್ತು. ಆನಂತರ ಅದು ರಿಜೆಕ್ಟ್ ಆಯಿತು. ಅದಕ್ಕೂ ಮುಂಚೆ ಎರಡು ಸಾವಿರದ ಹದಿನಾರರಲ್ಲಿ ಇಂಗ್ಲಿಷ್ನಲ್ಲಿ ಬೆಂಗಾಲ್ ಅಂತ, ಬೆಂಗಾಲಿಯಲ್ಲಿ ಬಾಂಗ್ಲಾ ಅಂತ, ಹಿಂದಿಯಲ್ಲಿ ಬಂಗಾಲ್ ಅಂತ ಹೇಳಿ ಬದಲಾವಣೆ ಮಾಡೋಕೆ ಶಿಫಾರಸನ್ನ ಕಳಿಸಲಾಗಿತ್ತು. ಎರಡು ಸಾವಿರದ ಹನ್ನೊಂದರಲ್ಲೂ ಕೂಡ ಅದೇ ಪಶ್ಚಿಮ ಬಂಗಾಳ ರಾಜ್ಯಕ್ಕೆ ಪಶ್ಚಿಮ ಬಂಗಾ ಅಂತ ಹೆಸರಿಡೋಕೆ ಶಿಫಾರಸು ಹೋಗಿತ್ತು. ಎಲ್ಲವೂ ಕೂಡ ರಿಜೆಕ್ಟ್ ಆಗಿವೆ. ಸೊ ಫ್ರೆಂಡ್ಸ್, ಇದಾಗಿತ್ತು Kerala Keralam ಆಗ್ತಿರೋ ವಿಚಾರವನ್ನ ಹಾಗೂ ರಾಜ್ಯಗಳ ಹೆಸರು ಬದಲಾವಣೆ ಯಾವ ರೀತಿ ನಡೆಯುತ್ತೆ ಅನ್ನೋ ವಿಚಾರವನ್ನು ನಿಮಗೆ ತಿಳಿಸ್ಕೊಡೋ ಪ್ರಯತ್ನ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.